ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ವ್ಯಾಪ್ತಿಯ ಸೂರ್ಯನಗರ ಮೊದಲನೇ ಹಂತದಲ್ಲಿ ಬಾರತೀಯ ಕಿಸಾನ್ ಸಂಘ ಕರ್ನಾಟಕ ಪ್ರದೇಶ ಆನೇಕಲ್ ಘಟಕದ ವತಿಯಿಂದ ಸಡಗರ ಸಂಭ್ರಮದಿಂದ ಸುಗ್ಗಿ ಹಬ್ಬವನ್ನು ಆಯೋಜಿಸಲಾಗಿತ್ತು. ಇನ್ನು ಸುಗ್ಗಿ ಹಬ್ಬ ಅಂಗವಾಗಿ ರಾಶಿ ಪೂಜೆ, ಗೋಪೂಜೆ, ದನಗಳ ಜಾತ್ರೆ, ರಂಗೋಲಿ ಸ್ಪರ್ಧೆ, ಕೋಲಾಟ, ಗ್ರಾಮೀಣ ಕ್ರೀಡೆಗಳು, ಸಾರ್ವಜನಿಕರಿಗೆ ಕಬ್ಬು ವಿತರಣೆ ಮತ್ತು ಅವರೆಕಾಯಿ ಮತ್ತು ಕಡಲೆಕಾಯಿ ವಿತರಣೆ ಸೇರಿದಂತೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಬಾರತೀಯ ಕಿಸಾನ್ ಸಂಘದ ಪದಾಧಿಕಾರಿಗಳು, ರೈತರು ಮತ್ತು ಸ್ಥಳೀಯ ಮುಖಂಡರುಗಳು ಭಾಗವಹಿಸಿದ್ದರು.
ಯಾದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದಜ್ಜೆಯ ನಿಕ್ಕುತ ಗೆಜ್ಜೆಯ ಕಾಲ್ಗಳು ತೊರಿಯನು ಕೂಡು ಸಜ್ಜನ ಸಾಧು ಪೂಜೆಯ ಮಜ್ಜಿಗೆಲ ಅನಕೆ ಮಾನವ ಸಿದ್ಧಿಯ ತೋರೆ ದಿನಕರ ಕೋಟಿ ತೇಜ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತ ಗಂಧರಂತೇನ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮನ್ನಾಗಲಿಸು ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಕವರ್ ಕಟ್ತಾ ಇದೆಯಾ?
ಇಲ್ಲ, ಹಾಕಿಲ್ಲ ಅದು. ಅದಕ್ಕೆ ಹಾಕೊಂಡಿದ್ದೀನಿ. ಅವರೆಕಾಯಿ ಇದು ಹಾಕಿರಲ್ಲ, ಜಾಗ ಸಾಲಲ್ಲ ಅಂತ ಹಾಕಿಲ್ಲ. ಅವರೆಕಾಯಿ ಹಾಕಿದ ಅದೇ ಪ್ಲೇಟ್ ತುಂಬ್ಕೊಂತಲ್ಲ, ಪ್ಲೇಟ್ ತುಂಬ್ಕೊಂಡಿದ್ದಕ್ಕೆ ಅದಕ್ಕೆ ಹಾಕೊಂಡಿದ್ದು.
ಶಾಸ್ತ್ರ ತಿನ್ನೋದಿದೆಲ್ಲ ಅಷ್ಟೇ.
ಮಾಡ್ತಾ ಇದ್ದೀವಿ ಅಂತ.
ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ನಾನು ಇಟ್ಕೊಂತ ಇದ್ದಾವ, ನೀನು ಇಟ್ಕೊಂಡ್ ಅವ್ರಿಗೆ ಕೊಡ್ರಿ ಪಾಪ.
ಪ್ಲೇಟ್ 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 ಟೀ.
ಮಾಡೋದನ್ನು ಭಜನೆ ಕಾರ್ಯಕ್ರಮ ನಡೀತಾ ಇದೆ. ಒಂದು ಕಾರ್ಯಕ್ರಮ ತೊಡಗುತ್ತಾ ಇದೆ. ಆದ್- ಅಲ್ಲದೆ ಎಲ್ಲ ಹೆಣ್ಣು ಮಕ್ಕಳು ದಯಮಾಡಿ ಈ ಒಂದು ನಮ್ಮ ಸಂಸ್ಕೃತಿಯ ಪ್ರತೀಕವಾದಂತಹ ರಂಗೋಲಿ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಬೇಕು.
అంతే, అది భోజనం అదే.
ವರ್ಷದ ಸಂಕ್ರಾಂತಿ ಸುಗ್ಗಿ ಹಬ್ಬವನ್ನು ಆನೇಕಲ್ ತಾಲೂಕು ಘಟಕದಿಂದ ಬಾರತೀಯ ಕಿಸಾನ್ ಸಂಘ ಆನೇಕಲ್ ತಾಲೂಕು ಘಟಕದಿಂದ ಇವತ್ತು ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಶುಕ್ರವಾರ ಇಲ್ಲಿ ಸೂರ್ಯ ಸಿಟಿ ಚಂದಾಪುರ ಒಂದನೇ ಹಂತದಲ್ಲಿ ಹಮ್ಮಿಕೊಂಡಿರ್ತೀವಿ. ಇಲ್ಲಿ ತುಂಬ ವಿಜೃಂಭಣೆಯಿಂದ ಎಲ್ಲ ನಮ್ಮ ತಾಲೂಕಿನ ಭಾರತಾಂಬೆ ಮಕ್ಕಳೆಲ್ಲರೂ ಸೇರಿ ನಮಗೆ ತುಂಬ ಸಹಕಾರ ಕೊಟ್ಟು ಸುಮಾರು ಅರವತ್ತು ಜೊತೆ ಹಳ್ಳಿಕಾರ ಎತ್ತುಗಳು ಬಂದಿದೆ. ಅಲ್ಲಿ ನೋಡಿ, ಆ ಕಡೆ ನೋಡ್ಬೋದು ನೀವು, ಗೆಣಸು, ಕಡಲೆಕಾಯಿ, ಅವರೆಕಾಯಿ, ಕಬ್ಬು ಎಲ್ಲ ವಿತರಣೆ ಮಾಡ್ತಾ ಇದ್ದಾರೆ. ಈ ಕಡೆ ಎತ್ತುಗಳು ನೋಡಿ ಅಲಂಕಾರ ಮಾಡಿ ನಿಲ್ಸಿದ್ದಾರೆ ಎತ್ತುಗಳು, ಹಳ್ಳಿಕಾರ ಎತ್ತುಗಳು. ಇವರೆಲ್ಲನೂ ನಾವು ಹೋಗಿ ಕೇಳಿದಾಗ ನಮಗೆ ತುಂಬಾ ಸಹಕಾರ ಕೊಟ್ಟರು. ನಾವು ಬರ್ತೀವಿ, ನಮ್ಮ ಹಳ್ಳಿ ಹಬ್ಬನ ಉಳಿಸೋಣ, ನಮ್ಮ ಮುಂದಿನ ಪೀಳಿಗೆಗೆ ಇದನ್ನೆಲ್ಲ ತೋರ್ಸೋಣ ಅಂತೇಳಿ ತುಂಬಾ ಸಹಕಾರ ಕೊಟ್ಟು ಇಷ್ಟೆಲ್ಲ ರೈತರು ಬಂದು ಇಲ್ಲಿ ಸೇರಿದ್ದಾರೆ. ಅದಕ್ಕೆ ಎಲ್ಲ ನಮ್ಮ ರೈತ ಬಾಂಧವ್ರಿಗೆ ನಾವು ಆಧಾರದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹೋಗಿ ಸುಮ್ಮನೆ ಕೇಳಿದ್ದಕ್ಕೆ ನಮ್ಮ ಕಡೆಯಿಂದ ಎಂಟು ಜೊತೆ ಎತ್ತುಗಳನ್ನ ನಾವು ಅರೇಂಜ್ ಮಾಡ್ಕೊಡ್ತೀವಿ. ನೀವು ಭಯ ಬೀಳಬೇಡಿ, ನೀವು ಮುನ್ನುಗ್ಗಿ ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಅಂತೇಳಿ ನಮಗೆ ಉತ್ತೇಜನ ಕೊಟ್ಟಿದ್ದಾರೆ. ಸುಮಾರು ಜನ ಹೀಗೆ ಗೋಪಸಂದ್ರ ಭದ್ರಾರೆಡ್ಡಿ ಅವರು ಇರ್ಬೋದು, ಅಣ್ಣವ್ರು ವೆಂಕಟರಾಮ್ ರೆಡ್ಡಿ ಅವರು ಇರ್ಬೋದು, ವೆಂಕಟರಾಮ್ ರೆಡ್ಡಿ ಅವರು ಇರ್ಬೋದು, ಇನ್ನೂ ಅನೇಕ ಜನ ಸಮನಹಳ್ಳಿ ಬಾಬು ಅವರು ಇರ್ಬೋದು, ಇನ್ನೂ ನಮಗೆ ತುಂಬಾ ಜನ ನಮಗೆ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಇಷ್ಟೇ ಹೇಳಿ ನಾನು ಮಾತನ್ನು ಮುಗಿಸ್ತಾರೆ.
ಇನ್ನ ಈ ಸುಗ್ಗಿ ಹಬ್ಬ ಅಂತ ಏನು ಮಾಡ್ತಾ ಇದ್ದಾರೆ, ಇದು ನಮ್ಮ ರೈತರಿಗೆ ಒಂದು ದೊಡ್ಡ ಹಬ್ಬ ಇದ್ದಾಗೆ. ಹಲವಾರು ತಳಿಗಳು ಬಂದು ಸೇರ್ಕೊಂಡಿದ್ದಾವೆ. ಓಂಗೋಲಿಂದ ಹಿಡಿದು, ಆಮೇಲೆ ಬೀಜದೋರಿಗಳಿಂದ ಹಿಡಿದು, ದೊಡ್ಡ ದೊಡ್ಡ ಎತ್ತುಗಳಿಂದ ಹಿಡಿದು ಎಲ್ಲ ಪ್ರತಿಯೊಂದು ಜಾತಿನೂ ಹತ್ರ ಹತ್ರ ಒಂದು ಇಪ್ಪತ್ತೈದು ಜೊತೆ ಎತ್ತುಗಳು ಇಲ್ಲಿ ಸೇರ್ಕೊಂಡಿದ್ದಾವೆ. ಇವತ್ತಿನ ದಿನ ಕಿಸಾನ್ ಸಂಘದಿಂದ ಇವರೇನು ಐವತ್ತೆರಡು ಜೊತೆ.
ಐವತ್ತೆರಡು ಜೊತೆ ಬಂದಿದೆ.
ಇವತ್ತಿನ ದಿನ ಕಿಸಾನ್ ಸಂಘದವ್ರು ಇದೇನು ಮಾಡ್ತಾ ಇದ್ದಾರೆ, ಇದು ರೈತರಿಗೆ ಒಂದು ಪ್ರೋತ್ಸಾಹ ಇದ್ದಂಗೆ.
ಹಲೋ ರಾಪ
ಇದನ್ನ ಪ್ರತಿ ವರ್ಷನೂ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ನಾವು ರೈತರೆಲ್ಲನೂ ಆಶಿಸ್ತಾ ಇದ್ದೀವಿ.
అయిపోయింది రాప, ఫుల్ అయిపోయినా ఎట్లంత గొంతు తిరిగి కొడతా ఉన్నాను.
ಧನ್ಯವಾದಗಳು.